ಹಾಯ್, ಹಲೋ, ನಮಸ್ತೆ, welcome back to our channel. Chicken ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹಾಗಾಗಿ ಇವತ್ತ ನಾವು ಚಿಕನ್ ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮುದ್ದೆ ಜೊತೆ ತಿನ್ನಲು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಕೆಜಿ ಚಿಕನ್ ಅನ್ನು ತಗೊಂಡಿದ್ದೀನಿ. ನಿಮ್ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ನೋಡ್ಕೊಂಡು ನೀವು ಚಿಕನ್ ಅನ್ನ ತಗೊಳ್ಳಿ. ತಗೊಂಡ್ಮೇಲೆ ಚೆನ್ನಾಗಿ ಕ್ಲೀನ್ ಮಾಡಿ ಎತ್ತಿಕೊಳ್ಳಿ. ನಂತರ ಚಿಕನ್ ಸಾರ್ಗೆ ಏನೇನ್ ಪದಾರ್ಥಗಳು ಬೇಕು ಅಂತ ನೋಡೋಣ ಬನ್ನಿ. ಎರಡು ದೊಡ್ಡದಾಗಿರೋ ಈರುಳ್ಳಿ ಮತ್ತೆ ಎರಡು ಮೂರು ಟೊಮೊಟೊ ಹಣ್ಣು, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಮೆಣಸು, ಎರಡು ಲವಂಗ, ಒಂದು ಏಲಕ್ಕಿ ತಗೊಳ್ಳಿ. ಇದು ಸ್ಪೈಸಸ್ ಎಲ್ಲ ಮಸಾಲೆ ರುಬ್ಕೊಳ್ಳೋಕೆ ಬೇಕಾಗುತ್ತೆ. ಹಾಗೆಯೇ ಒಂದು ಟೀ ಸ್ಪೂನ್ ಗರಂ ಮಸಾಲ, ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಟೀ ಸ್ಪೂನ್ ಖಾರ, ಉಪ್ಪು, ಅರಿಶಿನ ತಗೊಳ್ಳಿ. ಈ ಮಸಾಲೆಗಳನ್ನ ಒಂದು ಕಡೆ ಎತ್ತಿಕೊಳ್ಳಿ. ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಮತ್ತೆ ಒಂದು ಇಡಿಯಷ್ಟು ಪುದೀನ ಸಹ ತಗೋಬೇಕು. ಮತ್ತೆ ಹಸಿ ಕೊಬ್ಬರಿಯನ್ನು ಸಹ ಹಾಕಬೇಕು. ಇವಾಗ ಚಿಕನ್ ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡು ಒಂದು ಚಿಕ್ಕದಾಗಿರೋ ಕಡಾಯಿಯನ್ನು ಇಕ್ಕಿ ಅದಕ್ಕೆ ಚಕ್ಕೆ, ಲವಂಗ, ಮೆಣಸು ಮತ್ತೆ ಒಂದು ಇಲಚ್ಚಿಯನ್ನು ಸಹ ಹಾಕಿ ಅದನ್ನ ಲೈಟ್ ಆಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಈರುಳ್ಳಿಯನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಸ್ವಲ್ಪ ಆಯಿಲ್ ಅನ್ನು ಸಹ ಆಡ್ ಮಾಡ್ಕೊಳ್ಳಿ, ಬೇಗ ಫ್ರೈ ಆಗುತ್ತೆ. ಆಮೇಲೆ ಈರುಳ್ಳಿ ನಂತರ ಟೊಮೊಟೊವನ್ನು ಸಹ ಹಾಕಿ ಸಾಫ್ಟ್ ಆಗಿ ಆಗುವವರೆಗೂ ನೀವು ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಸಾಫ್ಟ್ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ಆಡ್ ಮಾಡ್ಕೊಂಡು ಲೈಟ್ ಆಗಿ ಫ್ರೈ ಮಾಡ್ಕೊಳ್ಳಿ. ಏನ್ ಜಾಸ್ತಿ ಫ್ರೈ ಆಗ್ಬೇಕು ಅಂತಿಲ್ಲ. ನಂತರ ಕೊತ್ತಂಬರಿ ಪುದೀನವನ್ನು ತೊಳೆದಿಟ್ಕೊಂಡಿರೋದು ಇದಕ್ಕೆ ಆಡ್ ಮಾಡ್ಕೊಂಡು ಸರಿಯಾಗಿ ಕಲ್ಸ್ಕೋಬೇಕು. ಆಮೇಲೆ ಹಸಿ ಕೊಬ್ಬರಿಯನ್ನ ಆಡ್ ಮಾಡ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಕಲ್ಸ್ಕೊಂಡು ಸೈಡಲ್ಲಿ ಎತ್ತಿಕೋಬೇಕು. ಇದು ತಣ್ಣಗಾಗಲು ಬಿಡಬೇಕು. ಹುರಿದಿಟ್ಕೊಂಡಿರೋ ಮಸಾಲೆ ಪದಾರ್ಥವನ್ನ ತಣ್ಣಗಾಗಕ್ ಬಿಟ್ಟು ಅದೇ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ. ಅದಕ್ಕೆ ಎರಡು ಮೂರು ಸ್ಪೂನು ಆಯಿಲ್ ಅನ್ನು ಸಹ ಹಾಕೊಳ್ಳಿ. ಉದ್ದುದಾಗಿ ಹೆಚ್ಚಿಟ್ಕೊಂಡಿರುವಂತ ಮೆಣಸಿನಕಾಯಿಯನ್ನು ಆಡ್ ಮಾಡ್ಕೊಳ್ಳಿ. ಅದೇ ಈರುಳ್ಳಿ ಸಹ ಹಾಕೊಂಡು ಸಾಫ್ಟ್ ಆಗಿ ಫ್ರೈ ಆಗೋವರೆಗೂ ಹುರ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಮಸಾಲದಲ್ಲಿ ಎಲ್ಲ ರುಬ್ಕೊಂತೀವಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಸಹ ಆಡ್ ಮಾಡ್ಕೊಳ್ಳಿ. ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದ್ ಕೆಜಿ ಚಿಕನ್ ತಗೊಂಡಿದ್ದೆ ಅಂತ ಅವಾಗ್ಲೇ ಹೇಳಿದ್ದೆ, ಅದನ್ನ ನಾವು ಇಲ್ಲಿ ಆಡ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಉಪ್ಪು, ಅರಿಶಿನವನ್ನ ಹಾಕಿ ಸರಿಯಾಗಿ ಕಲ್ಸ್ಕೊಳ್ಳಿ. ಚಿಕನ್ ಅಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳೋವರೆಗೂ ನಾವು ಮಸಾಲೆಯನ್ನ ರುಬ್ಕೊಳ್ಳೋಣ. ಲೈಟ್ ಆಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಎಲ್ಲ ಮಸಾಲೆ ಪದಾರ್ಥವನ್ನ ಇವಾಗ ಮಿಕ್ಸಿಗೆ ಹಾಕೋಣ. ಮಧ್ಯದಲ್ಲಿ ಸ್ವಲ್ಪ ನೀರನ್ನು ಸಹ ಆಡ್ ಮಾಡಿಕೊಂಡು ಸಣ್ಣದಾಗಿ ರುಬ್ಕೊಂಡ್ ಬನ್ನಿ. ಇವಾಗ ಚಿಕನ್ ಅಲ್ಲಿರೋ ನೀರೆಲ್ಲ ಬತ್ತಿದೆ, ಆಯಿಲ್ ಎಲ್ಲ ಮೇಲೆ ತೇಲ್ತಾ ಇದೆ. ಅದಕ್ಕೆ ನಾವು ಸಣ್ಣದಾಗಿ ರುಬ್ಕೊಂಡಿರುವಂತಹ ಮಸಾಲೆ ಪದಾರ್ಥವನ್ನ ಆಡ್ ಮಾಡಿಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಎರಡ್ ನಿಮಿಷ ಕುದಿಸ್ಕೊಳ್ಳಿ, ಮಸಾಲೆ ಎಲ್ಲ ಚಿಕನ್ ಹಿಡ್ಕೊಳ್ಳೋ ಹಾಗೆ. ಇವಾಗ ಗರಂ ಮಸಾಲ, ಧನಿಯಾ ಪುಡಿ ಮತ್ತೆ ಖಾರದ ಪುಡಿಯನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲೇ ಹಾಗೆ ಕುದಿಸ್ಕೊಳ್ಳಿ. ನಂತರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕೊಂಡು ಎಲ್ಲ ಚಿಕನ್ ಎಲ್ಲ ಬೇಯೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಚಿಕನ್ ಸಾರು ಕುದಿಯುವಷ್ಟರಲ್ಲೇ ನಾವು ಮುದ್ದೆನ ರೆಡಿ ಮಾಡ್ಕೊಂಡ್ವಿ. ಚಿಕನ್ ಸಾರು ಮುದ್ದೆ ತಿಂತಾ ಇದ್ರೆ ಆಹಾಹಾ! ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ನೂ ಹಲವು ವಿಡಿಯೋಗಳ ಜೊತೆ ನಿಮ್ ಮುಂದೆ ಬರ್ತೀನಿ. ಟಾಟಾ.